ವೀಕ್ಷಕರೇ, ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಮಹಾನ್ ಸಾಹಸಿ ಯಾರು? ಹೀಗೊಂದು ಪ್ರಶ್ನೆಯನ್ನ ಮುಂದಿಟ್ಟ ತಕ್ಷಣ ನೆನಪಿಗೆ ಬರೋ ಹೆಸರು ನಟ, ನಿರ್ಮಾಪಕ, ನಿರ್ದೇಶಕ ದ್ವಾರಕೀಶ್. ಯಾವ ಕಾರಣಕ್ಕಾಗಿ ಇವರನ್ನ ಇಂಡಸ್ಟ್ರಿಯ ಮಹಾನ್ ಸಾಹಸಿ ಅಂತೀವಿ ಅಂದರೆ, ನಾನಾ ರೀತಿಯ ಪ್ರಯೋಗಗಳನ್ನು ಮಾಡಿದ್ರು, ಕೈ ಸುಟ್ಕೊಂಡ್ರು, ಒಮ್ಮೆ ಮೇಲ್ಗಡೆ ಹೋದರು, ಆಮೇಲೆ ಕೆಳಗಡೆ ಬಿದ್ದರು, ಸಾಲು ಸಾಲು ಸಿನಿಮಾಗಳು ಫೇಲ್ ಆದವು, ಮನೆ ಮಠ ಕಳೆದುಕೊಂಡು ಬಾಡಿಗೆ ಮನೆಗೆ ಬಂದರು. ಆದರೂ ಕೂಡ ಸಿನಿಮಾ ಹುಚ್ಚು, ಸಿನಿಮಾ ಇಂಡಸ್ಟ್ರಿಯ ಹುಚ್ಚು ದೂರ ಆಗಲೇ ಇಲ್ಲ. ಸಿನಿಮಾದಿಂದ ದೂರಾಗುವ ಯೋಚನೆ ಮಾಡಲೇ ಇಲ್ಲ. ಮತ್ತೆ ಮತ್ತೆ ಸಿನಿಮಾವನ್ನು ಮಾಡ್ತಾನೇ ಇದ್ದರು, ಮತ್ತೆ ಮತ್ತೆ ಕೈ ಸುಟ್ಕೊಳ್ತಾನೆ ಇದ್ದರು. ಒಮ್ಮೊಮ್ಮೆ ನಷ್ಟವನ್ನು ನಿರಂತರವಾಗಿ ನೋಡ್ತಾನೆ ಹೋದರು, ಕೆಲವೊಮ್ಮೆ ಲಾಭನೂ ಬರ್ತಾ ಇತ್ತು. ಇಂತಹ ಅಪರೂಪದ ಮಹಾನ್ ಸಾಹಸಿಯನ್ನು ಕನ್ನಡ ಸಿನಿಮಾ ಇಂಡಸ್ಟ್ರಿ ಇಂದು ಕಳೆದುಕೊಂಡಿದೆ. ಈ ವಿಡಿಯೋದಲ್ಲಿ ಅವರ ಫೇಲ್ಯೂರ್ಗಳ ಬಗ್ಗೆ, ನಷ್ಟಗಳ ಬಗ್ಗೆ, ಹಾಗೆ ಅದೆಲ್ಲ ಯಾಕಾಯಿತು ಅನ್ನುವಂಥ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ದ್ವಾರಕೀಶ್ ಅವರ ಬದುಕು ಅದೆಷ್ಟೋ ಮಂದಿಗೆ ಪಾಠ ಅಂದರೂ ತಪ್ಪಾಗಲ್ಲ. ಜೀವನದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ದ್ವಾರಕೀಶ್ ಅವರ ಬದುಕು ನಮಗೆ ಬಹಳ ಚೆನ್ನಾಗಿ ಹೇಳ್ತಾ ಹೋಗುತ್ತೆ. ಬಹುಶಃ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಏನಾದರೂ ದ್ವಾರಕೀಶ್ ಅವರು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳಿದರೆ ಅವರು ರಾಜನ ರೀತಿ ಬದುಕು ಸಾಗಿಸ್ತಾ ಇದ್ರು. ಹಾಗೆಯೇ ಇವತ್ತು ನಾವು ಅವರ ಬದುಕಿನ ಏರಿಳಿತಗಳ ಬಗ್ಗೆ ಯಾ ನಾವ್ಯಾರೂ ಕೂಡ ಮಾತನಾಡ್ತಾನೆ ಇರಲಿಲ್ಲ. ದ್ವಾರಕೀಶ್ ಅವರು ರಾಜನ ರೀತಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದರು, ಇವತ್ತು ಕೂಡ ರಾಜನ ರೀತಿಯೇ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ವಿ. ಹಾಗೆ ಬದುಕು ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ಒಮ್ಮೆ ಮೇಲೆ ಇದ್ರೆ ಇನ್ನೊಮ್ಮೆ ಕೆಳಗೆ ಬೀಳ್ತೀವಿ ಅನ್ನೋದಕ್ಕೆ ಉದಾಹರಣೆ ನಿರ್ಮಾಪಕ, ನಿರ್ದೇಶಕ, ನಟ ದ್ವಾರಕೀಶ್. ದ್ವಾರಕೀಶ್ ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವಂಥ ಪರಿಸ್ಥಿತಿ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲ್ ಶೀಟ್ ಸಿಗುತ್ತೆ, ರಜನಿಕಾಂತ್ ಅವರ ಜೊತೆ ಮೂರು ಸಿನಿಮಾಗಳನ್ನು ಮಾಡ್ತಾರೆ, ವಿಷ್ಣುವರ್ಧನ್ ಅವರೊಂದಿಗೆ ಸ್ನೇಹ, ಈ ಸ್ನೇಹದಿಂದಾಗಿ ಮಾಡಿದೆಲ್ಲ ಸಿನಿಮಾಗಳು ಸಾಲು ಸಾಲು ಹಿಟ್ ಆಗ್ತಾನೆ ಹೋಗುತ್ತೆ, ಎಲ್ಲ ಸಿನಿಮಾಗಳಿಂದ ತುಂಬ ಹಣ ಬರುತ್ತೆ. ಹೀಗಾಗಿ ದ್ವಾರಕೀಶ್ ಅವರು ಅದ್ದೂರಿಯಾಗಿ ಸಿನಿಮಾಗಳನ್ನು ನಿರ್ಮಾಣ ಮಾಡ್ತಾ ಇದ್ರು, ಐಷಾರಾಮಿ ಜೀವನ ಇತ್ತು ಅಂತ ಅವರನ್ನ ಬಹಳ ಹತ್ತಿರದಿಂದ ಕಂಡವರೇ ಹೇಳ್ತಾರೆ. ದ್ವಾರಕೀಶ್ ಅವರನ್ನ ನೋಡಿದ ಪ್ರತಿಯೊಬ್ಬರು ಅಂದ್ಕೊಳ್ತಾ ಇದ್ರಂತೆ, ಬದುಕಿದ್ರೆ ಇವನ ರೀತಿ ಬದುಕಬೇಕು, ರಾಜನ ರೀತಿ ಇರ್ ಇದ್ರಂತೆ ಆ ರೀತಿನೇ ಬದುಕಬೇಕು ಅಂತ ಹೇಳ್ತಾ ಇದ್ರಂತೆ. ಎಲ್ಲವೂ ಅಂದುಕೊಂಡ ಹಾಗೆ ಇರುವುದಿಲ್ಲ, ಯಾವಾಗ ಏನು ಬೇಕಾದರೂ ಆಗಬಹುದು. ದ್ವಾರಕೀಶ್ ಅವರ ಬದುಕಲ್ಲಿ ಹಾಗೆ ಆಗ್ತಾ ಹೋಯಿತು. ಹಾಗಂತ ಅವರಿಗೆ ಏನೋ ಅಭ್ಯಾಸ ಇತ್ತು, ಯಾವುದೋ ದಂಧೆಗೆ ದುಡ್ಡು ಹಾಕ್ತಾ ಇದ್ರು ಅಂತಲ್ಲ. ಅವರು ಕಳ್ಕೊಂಡಿದ್ದು ಪೂರ ಸಿನಿಮಾ ಇಂಡಸ್ಟ್ರಿಯಲ್ಲೇ. ದ್ವಾರಕೀಶ್ ಅವರಿಗೆ ಮೊದಲು ಪೆಟ್ಟು ಬಿದ್ದಿದ್ದು ವಿಷ್ಣುವರ್ಧನ್ ಅವರೊಂದಿಗೆ ಸ್ನೇಹ ಹಾಳಾದ ಕಾರಣಕ್ಕಾಗಿ. ವಿಷ್ಣುವರ್ಧನ್ ಅವರೊಂದಿಗೆ ತುಂಬ ಒಳ್ಳೆಯ ಸ್ನೇಹ ಇರುತ್ತೆ. ಒಂದು ಚಾನಲ್ ಚಾನಲ್ನಲ್ಲಿ ಅವರು ಹೇಳ್ಕೊಳ್ತಾರೆ, ಪಶ್ಚಾತ್ತಾಪವನ್ನು ಪಡ್ತಾರೆ, ವಿಷ್ಣುವರ್ಧನ್ ಅವರಿಗೆ ನಾನು ಮರ್ಯಾದೆ ಕೊಡಬೇಕಾಗಿತ್ತು, ತುಂಬ ದೊಡ್ಡ ಮೇರು ನಟ, ಆದರೆ ನಾನು ಟೇಕ್ ಫಾರ್ ಗ್ರಾಂಟೆಡ್ ಅನ್ನೋ ರೀತಿ ತಗೊಂಡ್ಬಿಟ್ಟೆ, ಆತನನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಳಿಲ್ಲ, ನಾನು ಆತನಿಗೆ ಕೊಡಬೇಕಾದ ಗೌರವವನ್ನು ನಾನು ಕೊಡಲಿಲ್ಲ, ಹಾಗೆ ನಮ್ಮ ನಡುವೆ ಮುನಿಸು ಬಂತು ಅಂತ ಅವರು ಹೇಳ್ಕೊಳ್ತಾರೆ. ಹಾಗಾಗಿ ಹೊಸ ಹೊಸ ಹೀರೋಗಳನ್ನು ಪರಿಚಯ ಮಾಡಿಕೊಡೋ ಪ್ರಯತ್ನ ಮಾಡ್ತಾರೆ, ಆದರೆ ಅದರಲ್ಲಿ ಫೇಲ್ಯೂರ್ ಆಗ್ತಾರೆ. ಅದು ಅಲ್ಲದೆ ಗೌರಿ ಕಲ್ಯಾಣ ಅನ್ನೋ ಸಿನಿಮಾ ಮಾಡಿ ವಿಷ್ಣುವರ್ಧನ್ ಅವರ ರೀತಿಯೇ ಇನ್ನೊಬ್ಬ ನಟನನ್ನ ಕರೆದುಕೊಂಡು ಬರ್ತೀನಿ ಅಂತ ಹರ್ಷವರ್ಧನ್ ಅನ್ನೋ ನಟನನ್ನ ಕರೆದುಕೊಂಡು ಬರ್ತಾರೆ. ಆದರೆ ಈ ಸಿನಿಮಾ ಫ್ಲಾಪ್ ಆಗುತ್ತೆ. ಹಾಗಾಗಿ ದ್ವಾರಕೀಶ್ ಅವರ ಸೋಲಿಗೆ ಮೊದಲ ಕಾರಣ ವಿಷ್ಣುವರ್ಧನ್ ಅವರಿಗೆ ಕೊಡಬೇಕಾದ ಮರ್ಯಾದೆ ಗೌರವ ಕೊಡಲಿಲ್ಲ. ಬೇರೆ ಬೇರೆ ಹೀರೋಗಳನ್ನ ಕರೆತರೋ ಪ್ರಯತ್ನ ಮಾಡ್ತಾರೆ, ಆದರೆ ಅದು ಯಾವುದು ಕೂಡ ದ್ವಾರಕೀಶ್ ಅವರ ಕೈ ಹಿಡಿಲಿಲ್ಲ. ಅಲ್ಲಿಂದ ಅವರಿಗೆ ಫೇಲ್ಯೂರ್ ಶುರುವಾಗುತ್ತೆ. ಮೊದಲಿಗೆ ಅವರಿಗೆ ಹೊಡೆತ ಕೊಟ್ಟಂತಹ ಸಿನಿಮಾ ಅಂದರೆ ಅದು ಆಫ್ರಿಕಾದಲ್ಲಿ ಶೀಲಾ ಅನ್ನುವಂಥ ಸಿನಿಮಾ. ಸುಮಾರು ನಾಲ್ಕು ಭಾಷೆಯಲ್ಲಿ ತಯಾರಾದ ಸಿನಿಮಾ, ಹಾಗೆಯೇ ವಿದೇಶಕ್ಕೆ ಹೋಗಿ ಶೂಟಿಂಗ್ ಮಾಡಿದಂತಹ ಸಿನಿಮಾ ಅದು. ತುಂಬಾನೇ ದೊಡ್ಡ ಅಟ್ಟರ್ ಫ್ಲಾಪ್ ಆಗಿಬಿಡುತ್ತೆ, ಬಹುದೊಡ್ಡ ಫೇಲ್ ಆಗುತ್ತೆ. ದ್ವಾರಕೀಶ್ ಅವ್ರಿಗೆ ಅಲ್ಲಿಂದ ಸುಧಾರಿಸಿಕೊಳ್ಳೋದೇ ಕಷ್ಟ ಅನ್ನೋ ರೀತಿ ಆಗುತ್ತೆ. ಹಾಗೆ ಅಲ್ಲಿಂದ ಸತತವಾಗಿ ಹತ್ತೊಂಬತ್ತು ಸಿನಿಮಾಗಳು ಸೋಲನ್ನು ಕಾಣ್ತವೆ. ಮಧ್ಯದಲ್ಲಿ ಶ್ರುತಿ ಅನ್ನೋ ಸಿನಿಮಾ ಹಿಟ್ಟಾಗುತ್ತೆ, ಆದರೆ ಅದರ ಮಧ್ಯದಲ್ಲಿ ಬಂದ ಯಾವ ಸಿನಿಮಾಗಳು ಕೂಡ ದ್ವಾರಕೀಶ್ ಅವರ ಕೈ ಹಿಡಿಯೋದಿಲ್ಲ. ಒಂದು ರೀತಿ ವನವಾಸವನ್ನು ಅನುಭವಿಸುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಅದಕ್ಕೆ ಕಾರಣ ಹೊಸ ಹೊಸ ನಟರನ್ನ ಪರಿಚಯಿಸೋದಕ್ಕೆ ಪ್ರಯತ್ನ ಪಡ್ತಾರೆ, ಹೊಸ ಹೊಸ ಪ್ರಯತ್ನಗಳನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಅದು ಯಾವುದು ಕೂಡ ಜನರಿಗೆ ಇಷ್ಟ ಆಗಲಿಲ್ಲ. ಇದರ ನಡುವೆ ವಿಷ್ಣುವರ್ಧನ್ ಅವರ ಒಂದು ಕಾಲ್ ಶೀಟ್ ಕೊಟ್ಟಿದ್ರು, ಅದು ಒಂದು ಸ್ವಲ್ಪ ಕೈ ಹಿಡಿತು ಬಿಟ್ಟರೆ ಬ್ಲಾಕ್ ಬಸ್ಟರ್ ಹಿಟ್ ಅನ್ನುವಂಥ ಸಿನಿಮಾ ಬರಲೇ ಇಲ್ಲ. ಕೊನೆಗೆ ದ್ವಾರಕೀಶ್ ಅವರ ಕೈ ಹಿಡಿದಿದ್ದು ವಿಷ್ಣುವರ್ಧನ್ ಅವರೇ. ದ್ವಾರಕೀಶ್ ಅವರ ಮಗ ಹೋಗಿ ವಿಷ್ಣುವರ್ಧನ್ ಬಳಿ ಮಾತನಾಡಿ ಅವರ ಕಾಲ್ ಶೀಟನ್ನು ತಗೋಬರ್ತಾರೆ. ಆಗ ನಿರ್ಮಾಣ ಆದಂತಹ ಸಿನಿಮಾನೇ ಆಪ್ತ ಮಿತ್ರ ಅನ್ನುವಂಥ ಒಂದು ಸಿನಿಮಾ. ಈ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ದ್ವಾರಕೀಶ್ ಅವರು ಏನೇನು ಕಳೆದುಕೊಂಡಿದ್ರೋ ಅದೆಲ್ಲವನ್ನ ವಾಪಸ್ ಪಡಿತಾರೆ. ನಂತರ ಒಂದಷ್ಟು ಸಿನಿಮಾಗಳನ್ನು ಮತ್ತೆ ಮಾಡ್ತಾರೆ, ಅವು ಕೂಡ ಇವರ ಕೈ ಹಿಡಿಯೋದಿಲ್ಲ. ಮತ್ತೆ ಅವರ ಕುಟುಂಬ ಸಂಕಷ್ಟಕ್ಕೆ ಎದುರಾಗುತ್ತೆ. ಇನ್ನು ಅವರ ವೈಯಕ್ತಿಕ ಬದುಕಿನ ವಿಚಾರಕ್ಕೆ ಅಂದರೆ ಅವರು ಏನೇನು ಕಳೆದುಕೊಂಡ್ರು ಅಂತ ನೋಡ್ತಾ ಹೋಗೋದಾದ್ರೆ, ಸಾಕಷ್ಟು ಆಸ್ತಿಯನ್ನು ಕಳೆದುಕೊಂಡ್ರು. ಬೇರೆ ಬೇರೆ ಸಿನಿಮಾಗಳಿಗೆ ಫೈನಾನ್ಸ್ ಮಾಡ್ತಾ ಇದ್ರು. ಇವತ್ತು ಬರಬಹುದು ನಾಳೆ ಬರಬಹುದು ಅನ್ನೋ ನಿರೀಕ್ಷೆಯಲ್ಲಿ ಒಂದಷ್ಟು ಜನದ ಬಳಿ ಸಾಲ ಮಾಡ್ತಾ ಇದ್ರು. ಆದರೆ ಯಾವ ಸಿನಿಮಾನೂ ಕೂಡ ಅವರ ಕೈ ಹಿಡಿಯೋದಿಲ್ಲ. ಪ್ರಮುಖವಾಗಿ ಅವರು ಮಾಡಿದಂತಹ ಸೈಟ್ಗಳನ್ನೆಲ್ಲ ಮಾರುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಹೌದು, ಅವರು ಒಂದಷ್ಟು ಸೈಟ್ಗಳನ್ನು ಮಾಡಿಟ್ಟಿರ್ತಾರೆ. ಹೆಚ್ಚು ಕಡಿಮೆ ಒಂದು ಹದಿನೈದು ಮನೆಗಳನ್ನು ಇದ್ರ ಜೊತೆ ಮಾರಾಟ ಮಾಡ್ತಾರೆ. ಎಲ್ಲ ಎನ್ ಆರ್ ಕಾಲೋನಿಯಲ್ಲಿದ್ದ ಮನೆ, ಪ್ಯಾಲೇಸ್ ಆರ್ಚಿಡ್ನಲ್ಲಿ ಇದ್ದಂತಹ ದೊಡ್ಡ ಮನೆ, ಮದ್ರಾಸ್ನಲ್ಲಿದ್ದ ಬಹುದೊಡ್ಡ ಮನೆ, ಹಾಗೆ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಇದ್ದಂತಹ ಮನೆ, ಹೆಚ್ಚು ಕಡಿಮೆ ಎಲ್ಲ ಮನೆಗಳನ್ನು ಮಾರುವಂಥ ಪರಿಸ್ಥಿತಿ ಬರುತ್ತೆ. ಕೊನೆಯದಾಗಿ ಅವರು ಬಾಡಿಗೆ ಮನೆಗೆ ಬರ್ತಾರೆ. ಅನಂತರ ಅವರು ಸ್ವಂತ ಸೂರು ಅಂತ ಮಾಡಿಕೊಂಡಿದ್ದು ಅದು ಎಚ್ ಎಸ್ ಆರ್ ಲೇಔಟ್ನ ಮನೆ. ಅದು ಆಪ್ತಮಿತ್ರ ಸಿನಿಮಾದ ಲಾಭದಿಂದಾಗಿ. ಆದರೆ ಮತ್ತೆ ಈ ಮನೆಯನ್ನು ಕೂಡ ಮಾರುವಂಥ ಪರಿಸ್ಥಿತಿ ಎದುರಾಗುತ್ತೆ. ಕೊನೆಯದಾಗಿ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರುವ ತಮ್ಮ ಪುತ್ರನ ವಿಲ್ಲಾದಲ್ಲಿ ಅವರ ಜೊತೆ ವಾಸವಾಗಿದ್ರು. ಈ ರೀತಿ ಐಷಾರಾಮಿಯಾಗಿ ಇದ್ದವರು ಮನೆ, ಆಸ್ತಿ, ಕಾರು ಎಲ್ಲವನ್ನ ಕಳೆದುಕೊಂಡ್ರು. ದೊಡ್ಡ ಐಷಾರಾಮಿ ಕಾರ್ನಲ್ಲಿ ಓಡಾಡ್ತಾ ಇದ್ದವರು ಕೊನೆಗೆ ಒಂದು ಅಂಬಾಸಿಡರ್ ಕಾರನ್ನ ಇಟ್ಕೊಂಡಿದ್ರಂತೆ. ಇದಕ್ಕೆ ಕಾರಣ ಸ್ವತಃ ಅವರೇ ಹೇಳಿದ್ದಾರೆ, ಒಂದಷ್ಟು ಎಡವಟ್ಟು ಮಾಡಿಕೊಂಡೆ, ವಿಷ್ಣುವರ್ಧನ್ ಅವರ ಜೊತೆ ಸ್ನೇಹ ಕಳ್ಕೊಂಡಿದ್ದು, ಒಂದಷ್ಟು ಎಡವಟ್ಟುಗಳನ್ನು ಮಾಡಿದೆ ಅಂತ.
ಒಟ್ಟಾರೆಯಾಗಿ ಸಾವಿರದ ಒಂಬೈನೂರ ಎಂಬತ್ತೈದರವರೆಗೆ ಚೆನ್ನಾಗೇ ಇರ್ತಾರೆ. ಸಿನಿಮಾ ರಂಗದಲ್ಲಿ ಅವರು ಎಂಟ್ರಿ ಕೊಟ್ಟಿದ್ದು ಸುಮಾರು ಸಾವಿರದ ಒಂಬೈನೂರ ಅರವತ್ನಾಲ್ಕರ ಸಮಯದಲ್ಲಿ. ಅಲ್ಲಿಂದ ಎಂಬತ್ತೈದರವರೆಗೆ ಎಲ್ಲವೂ ಚೆನ್ನಾಗಿಯೇ ಇತ್ತು. ನಟನೆ ಮಾಡ್ತಾಯಿದ್ರು, ನಿರ್ದೇಶನ, ನಿರ್ಮಾಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಅನಂತರ ಆಫ್ರಿಕಾದಲ್ಲಿ ಶೀಲಾ ಅನ್ನುವಂಥ ಒಂದು ಸಿನಿಮಾದಿಂದ ಶುರುವಾದ ಸೋಲು ನಿರಂತರವಾಗಿ ಅವರನ್ನ ಕಾಡುತ್ತೆ. ಆಪ್ತಮಿತ್ರ ಸಿನಿಮಾ ಬಂದಿರಲಿಲ್ಲ ಅಂದಿದ್ರೆ ಬಹುಶಃ ದ್ವಾರಕೀಶ್ ಅವರಿಗೆ ಸುಧಾರಿಸ್ಕೊಳ್ಳೋದಕ್ಕೆ ಕೂಡ ಸಾಧ್ಯವಾಗ್ತಾ ಇರಲಿಲ್ಲ ಅನಿಸುತ್ತೆ. ಏಕಂತ ಹೇಳಿದ್ರೆ ಅದರಲ್ಲಿ ಒಂದಷ್ಟು ಲಾಭ ಬಂತು, ಇಲ್ಲದೇ ಇದ್ದರೆ ದ್ವಾರಕೀಶ್ ಅವರಿಗೆ ತುಂಬಾ ಕಷ್ಟ ಆಗ್ತಾ ಇತ್ತು ಅಂತಲೇ ಹೇಳ್ಬೋದು. ಇನ್ನು ಎಂಬತ್ತೈದಕ್ಕೆ ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳಿದರೆ ಈಗ ರಾಜನ ರೀತಿ ಇರ್ತಾಯಿದ್ರು. ಆದರೆ ಸಿನಿಮಾ ರಂಗವನ್ನು ಬಿಡಲಿಲ್ಲ, ತೀರಾ ನಷ್ಟವನ್ನು ಅನುಭವಿಸಿದ್ರು. ತುಂಬಾ ಚೆನ್ನಾಗಿ ಮೇಲೆ ಇದ್ದಂತಹ ನಟ ಒಂದೇ ಸಮನೆ ಕೆಳಕ್ಕೆ ಹೇಗೆ ಬರ್ತಾನೆ ಅನ್ನೋದಕ್ಕೆ ಉದಾಹರಣೆ ದ್ವಾರಕೀಶ್ ಅಂದರೆ ತಪ್ಪಾಗಲ್ಲ. ಇದೆಲ್ಲ ನಮಗೊಂದು ಪಾಠ ಆಗುತ್ತೆ. ಚೆನ್ನಾಗಿದ್ದಾಗ ತುಂಬಾ ಮೆರೆದಾಡ್ತೀವಿ, ಕೆಳಗೆ ಬಿದ್ದಾಗ ತುಂಬ ಕಷ್ಟ ಆಗುತ್ತೆ ಅಂತ ಸ್ವತಃ ದ್ವಾರಕೀಶ್ ಅವರೇ ಹೇಳ್ಕೊಂಡಿದ್ದಾರೆ. ನನಗೊಂದು ಕಾಲದಲ್ಲಿ ನನ್ನ ತಲೆಗೆ ಎಲ್ಲಿಗೋ ಹೋಗ್ತಾ ಇತ್ತು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ನನಗೂ ತಲೆಗೆ ಏರ್ಬಿಟ್ಟಿತ್ತು, ನನಗೂ ಒಂದು ಹಂತಕ್ಕೆ ಅಹಂಕಾರ ಬಂದುಬಿಟ್ಟಿತ್ತು. ಒಂದಷ್ಟು ಜನರನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ಜೊತೆಗೆ ನನ್ನ ಕಿವಿ ಚುಚ್ಚೋರು ಕೂಡ ತುಂಬ ಜನ ಇದ್ರು. ಅದರ ಪ್ರತಿಫಲದಂತೆ ಎಲ್ಲ ಅನುಭವಿಸಿರುವೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಇದು ದ್ವಾರಕೀಶ್ ಅವರ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಂಗತಿ. ನಿಮಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.